ಜನತೆಗೆ ಖಂಡಿತವಾಗಿಯೂ ಕೂಡ ಬೇಸರ ಅಂತೂ ಇದೆ. ಯಾಕೆಂದರೆ Thimmanna Bhat ಪಾತ್ರ ಎಲ್ಲರೂ ಕೂಡ ಇಷ್ಟಪಟ್ಟಿದ್ರು, ತುಂಬ ಜನ ನೋಡಿ ಮೆಚ್ಚಿಕೊಂಡಿದ್ರು. ಆದರೆ ಅದೇ Thimmanna Bhat ಪಾತ್ರ ಇದೀಗ ಅಂತ್ಯ ಆಗ್ತಾ ಇದೆ. ಹೌದು, ರಾಘವೇಂದ್ರ ಮಹಾತ್ಮೆ ಸೀರಿಯಲ್ನಲ್ಲಿ Thimmanna Bhat ಪಾತ್ರ ತುಂಬಾ ಇಂಪಾರ್ಟೆಂಟ್ ರೋಲನ್ನು ಸಹ ನೀಡುತ್ತಿದ್ದು ಭಾಳಷ್ಟು ಜನರಿಗೂ ಕೂಡ ಇಷ್ಟ ಆಗಿತ್ತು. Thimmanna Bhat ಅವರ ಮಗ ರಾಯರು ಲಾಸ್ಟ್ ಮಗ ಅಂತಲೇ ಹೇಳ್ಬೋದು. ಸೊ ಮಧ್ಯದ ಮಗನಿಗೂ ಗುರುರಾಜರಿಗೂ ಕೂಡ ಈಗ ಮದುವೆಯನ್ನು ಸಹ ಮಾಡ್ತಾರೆ. ಮತ್ತು ತಿಮ್ಮಣ್ಣ ಭಟ್ಟನ ಒಂದು ಅದ್ಭುತವಾದಂಥ ಅಭ್ಯಾಸ, ವೀಣಾ ಅಭ್ಯಾಸ ಕೂಡ ನಡೀತಾ ಇರುತ್ತೆ. ಆದರೆ ಶ್ರೀಹರಿ ಶಿವ ಕೂಡ ಕಾಣಿಸ್ಕೊಂಡಿದ್ದು, ನನಗೆ ಮೋಕ್ಷ ಸಿಗಬೇಕು ಅಂತೆಲ್ಲ ಮಾತನಾಡುತ್ತಾ ಪಾಪ ಗೋಪಿಕಾಂಬ ಕೂಡ ಅಳ್ತಾ ಇರ್ತಾರೆ. ಲಾಸ್ಟ್ಗೆ ವೀಣೆ ಅಭ್ಯಾಸವನ್ನು ವೀಣೆಯನ್ನು ಕೂಡ ನುಡಿಸುವಂಥ ಒಂದು Thimmanna Bhat ಈ ಲೋಕವನ್ನು ತ್ಯಜಿಸ್ತಾ ಇರುವಂಥದ್ದು ನಿಜವಾಗ್ಲೂ ಕೂಡ ವೀಕ್ಷಕರಿಗೆ, ಅಭಿಮಾನಿಗಳಿಗೆ ಭಾಳಷ್ಟು ಬೇಸರ ಇದೆ. ಜನರೆಲ್ಲರೂ ಕೂಡ ನೋಡಿ ಖುಷಿ ಪಡ್ತಾ ಇದ್ರು. ಪ್ರತಿದಿನ ಕೂಡ ಒಂದು ಪಾತ್ರಗಳಾಗಿರ್ಬೋದು ಎಲ್ಲವೂ ಕೂಡ ಮೋಡಿ ಮಾಡಿತ್ತು. ಇಂಟ್ರೆಸ್ಟಿಂಗ್ನಿಂದ ಎಲ್ಲರೂ ಕೂಡ ನೋಡ್ತಾ ಇದ್ರು. 9 ಗಂಟೆ ಆಯಿತು ಅಂದರೆ ಸಾಕು, ರಾಘವೇಂದ್ರ ರಾಯರ ಧಾರಾವಾಹಿ ನೋಡೋಕ್ಕೆ ಕುಳಿತು ಬಿಡ್ತಾ ಇದ್ರು. ಅಂತ ಒಂದು ಪಾತ್ರವನ್ನು ತುಂಬ ಜನ ಹಚ್ಚಿಕೊಂಡಿದ್ರು. Thimmanna Bhat ಪಾತ್ರ ಅಂದರೆ ಎಲ್ರಿಗೂ ಕೂಡ ಇಷ್ಟ ಆಗಿತ್ತು. ಆದರೆ ಇದೀಗ ಅದೇ Thimmanna Bhat ಪಾತ್ರ ಅಂತ್ಯ ಆಗಿದ್ದು ಜನರಿಗೆ ಬೇಸರ.